ಇಂದು ನಾವು 6.5 ಕೋಟಿ ವರ್ಷಗಳ ಹಿಂದೆ ಅಸ್ತಿತ್ವದಲ್ಲಿದ್ದ ಕೆಲವು ಪ್ರಾಣಿಗಳ ಬಗ್ಗೆ ಮಾತನಾಡಲಿದ್ದೇವೆ. ನೀವು ಡೈನೋಸಾರ್ಗಳ ಬಗ್ಗೆ ಕೇಳಿದ್ದೀರಿ ಮತ್ತು ಡೈನೋಸಾರ್ಗಳನ್ನು ಒಳಗೊಂಡ ಅನೇಕ ಚಲನಚಿತ್ರಗಳು ಮತ್ತು ಕಾರ್ಟೂನ್ಗಳನ್ನು ನೀವು ನೋಡಿದ್ದೀರಿ. ಆದರೆ ಈ ಚಿತ್ರಗಳಲ್ಲಿ ಹೇಳಿದ್ದೆಲ್ಲ ಸರಿಯಾಗಿಲ್ಲ. ಆದ್ದರಿಂದ ಅವು ನಿಜವಾಗಿಯೂ ಹೇಗಿದ್ದವು ಮತ್ತು ಅವು ಹೇಗೆ ವಾಸಿಸುತ್ತಿದ್ದವು ಎಂಬುದನ್ನು ಕಂಡುಹಿಡಿಯೋಣ. ನಾವು ಅರ್ಥಮಾಡಿಕೊಳ್ಳಬೇಕಾದ ಮೊದಲ ವಿಷಯವೆಂದರೆ ಡೈನೋಸಾರ್ಗಳು ನಾವು ವಾಸಿಸುವ ಮೊದಲು ಅಸ್ತಿತ್ವದಲ್ಲಿದ್ದವು ಮತ್ತು ಸರಿಸುಮಾರು 13.5 ಕೋಟಿ ವರ್ಷಗಳವರೆಗೆ ಭೂಮಿಯಲ್ಲಿ ಜೀವಿಸಿದ್ದರು. ಅವು ಪ್ರಬಲವಾದ ಕಶೇರುಕಗಳಾಗಿದ್ದರು. ಇತ್ತೀಚಿನ ದಿನಗಳಲ್ಲಿ ಮೂಳೆಗಳು ಮತ್ತು ಪಳೆಯುಳಿಕೆಗಳ ಸಂಶೋಧನೆಯಿಂದ 500ಕ್ಕಿಂತ ಹೆಚ್ಚು ವಿವಿಧ ಜಾತಿಗಳನ್ನು ಗುರುತಿಸಲಾಗಿದೆ. ಎಲ್ಲ ಡೈನೋಸಾರ್ಗಳು ಅಂಡಾಣುಗಳಾಗಿದ್ದವು, ಅಂದರೆ ಅವು ಮೊಟ್ಟೆಗಳನ್ನು ಇಡುವ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತಿದ್ದವು. ಡೈನೋಸಾರ್ಗಳಲ್ಲಿ ವಿವಿಧ ಗಾತ್ರ ಮತ್ತು ಆಕಾರಗಳನ್ನು ನಾವು ನೋಡಬಹುದು. ಆದ್ದರಿಂದ ಅವುಗಳ ಬಗ್ಗೆ ಉತ್ತಮವಾಗಿ ತಿಳಿದುಕೊಳ್ಳಲು ನಾವು ಅವುಗಳನ್ನು ಎರಡು ಪ್ರಮುಖ ಗುಂಪುಗಳಾಗಿ ವಿಂಗಡಿಸಿದ್ದೇವೆ: ಓರ್ನಿಥಿಶಿಯಾ ಮತ್ತು ಸೌರಿಶಿಯಾ. ಓರ್ನಿಥಿಶಿಯಾ ಅಥವಾ ಪಕ್ಷಿ ಹಿಪ್ ಡೈನೋಸಾರ್ಗಳು ಸಸ್ಯಾಹಾರಿಗಳಾಗಿದ್ದವು, ಅಂದರೆ ಅವರು ಸಸ್ಯಗಳನ್ನು ಮಾತ್ರ ತಿನ್ನುತ್ತಿದ್ದವು. ಅತ್ಯಂತ ಪ್ರಸಿದ್ಧವಾದದ್ದು ಟ್ರೈಸೆರಾಟಾಪ್ಸ್. ಅವು ಪ್ರಭಾವಶಾಲಿಯಾಗಿದ್ದವು. ಸೌರಿಶಿಯಾ ಅಥವಾ ಸರೀಸೃಪ ಹಿಪ್ ಡೈನೋಸಾರ್ಗಳು ಮೊಸಳೆಗಳ ಮತ್ತು ಹಲ್ಲಿಗಳ ಪೂರ್ವಜರು. ಈ ಜಾತಿಗಳಲ್ಲಿ ಮಾಂಸಾಹಾರಿಗಳು ಮತ್ತು ಸಸ್ಯಾಹಾರಿಗಳು ಇದ್ದವು ಮತ್ತು ಅವುಗಳಲ್ಲಿ ಎರಡು ಅತ್ಯಂತ ಪ್ರಸಿದ್ಧ ಡೈನೋಸಾರ್ಗಳು ಡಿಪ್ಲೋಡೋಕಸ್ ಮತ್ತು ಟೈರನೋಸಾರಸ್. ಡಿಪ್ಲೋಡೋಕಸ್ ಅತಿದೊಡ್ಡ ಡೈನೋಸಾರ್ ಆಗಿತ್ತು. 1907ರಲ್ಲಿ ಡಿಪ್ಲೋಡೋಕಸನ ಸಂಪೂರ್ಣ ಅಸ್ಥಿಪಂಜರವು 27 ಮೀಟರ್ ಅಳತೆಯಲ್ಲಿ ಕಂಡುಬಂದಿತು. ಆದಾಗ್ಯೂ ಈ ಮಾದರಿಗಳ ಅವಶೇಷಗಳು 50 ಮೀಟರ್ಗಿಂತಲೂ ಹೆಚ್ಚು ಕಂಡುಬಂದಿವೆ. ಈ ಚಿತ್ರಗಳಲ್ಲಿ ಅವು ಎಷ್ಟು ಅಗಾಧವಾಗಿದ್ದವು ಎಂಬುದನ್ನು ನೀವು ಗಮನಿಸಬಹುದು. ಟೈರನೋಸಾರಸ್ ಅಸ್ತಿತ್ವದಲ್ಲಿದ್ದ ಅತ್ಯಂತ ಭಯಾನಕ ಪರಭಕ್ಷಕವಾಗಿದೆ. ಇದು 4 ಮೀಟರ್ಗಿಂತ ಹೆಚ್ಚು ಎತ್ತರವಾಗಿತ್ತು ಮತ್ತು 12 ಮೀಟರ್ಗಳಷ್ಟು ಉದ್ದವಿರಬಹುದು. ಅದರ ಬಾಯಿಯಲ್ಲಿ 60 ಚೂಪಾದ ಮೊನಚಾದ ಹಲ್ಲುಗಳಿದ್ದವು ಮತ್ತು ಅದು ಗಂಟೆಗೆ 65 ಕಿಮಿ ಓಡಬಲ್ಲದು. ಇಲ್ಲಿ ಗಮನ ವಹಿಸಬೇಕಾದ ವಿಷಯ ಏನೆಂದರೆ, ಅಂತಹ ದೊಡ್ಡ ಮತ್ತು ಶಕ್ತಿಯುತ ಪ್ರಾಣಿಗಳು ಭೂಮಿಯಿಂದ ಸಂಪೂರ್ಣವಾಗಿ ಕಣ್ಮರೆಯಾಗಲು ಹೇಗೆ ಸಾಧ್ಯ? ಪ್ರಸ್ತುತ ಎರಡು ದೊಡ್ಡ ಸಿದ್ಧಾಂತಗಳ ಮೇಲೆ ಸಂಶೋಧನೆ ನಡೆಸುತ್ತಿದ್ದಾರೆ. ಮೊದಲನೆಯದು ಬಾಹ್ಯಾಕಾಶದಿಂದ ಕ್ಷುದ್ರಗ್ರಹ ಅಥವಾ ಧೂಮಕೇತುವಿನ ಪ್ರಭಾವವನ್ನು ಆಧರಿಸಿದೆ. ಮತ್ತೊಂದು ಸಿದ್ಧಾಂತವು ಡೈನೋಸಾರ್ಗಳ ಕಣ್ಮರೆಗೆ ಕಾರಣ ಅಗಾಧವಾದ ಜ್ವಾಲಾಮುಖಿ ಚಟುವಟಿಕೆಯ ಕಾರಣ ಎಂಬುದು. ನಮಗೆ ಇನ್ನೂ ನಿಜವಾದ ಕಾರಣ ತಿಳಿದಿಲ್ಲ. ಇದೀಗ ಈ ಕ್ಷಣದಲ್ಲಿ ಇನ್ನೂ ಅನೇಕ ಪ್ರಾಣಿಗಳು ಅಳಿವಿನಂಚಿನಲ್ಲಿ ಇದ್ದು ಡೈನೋಸಾರ್ಗಳಂತೆ ಕಣ್ಮರೆಯಾಗಬಹುದು. ನಾವೆಲ್ಲರೂ ಅವುಗಳನ್ನು ಉಳಿಸಲು ಸಹಾಯ ಮಾಡಬಹುದು. ಹೇಗೆ? ಪ್ರಕೃತಿಯನ್ನು ಗೌರವಿಸುವ ಮೂಲಕ, ವಸ್ತುಗಳ ಮರುಬಳಕೆ ಮಾಡುವ ಮೂಲಕ, ಸಾಧ್ಯವಾದಷ್ಟು ಪ್ರಕೃತಿಯನ್ನು ಕಲುಷಿತಗೊಳಿಸದೆ, ನಮಗೆ ಅವಶ್ಯಕ ಇದ್ದಷ್ಟು ಮಾತ್ರ ಖರೀದಿಸುವ ಮೂಲಕ ನಾವು ಹೆಚ್ಚು ಆರೋಗ್ಯಕರ ಭೂಮಿಯಲ್ಲಿ ಬದುಕಲು ಸಾಧ್ಯವಾಗುತ್ತದೆ ಮತ್ತು ಪ್ರಾಣಿಗಳು ನಶಿಸಿ ಹೋಗದಂತೆ ಎಚ್ಚರ ವಹಿಸಬಹುದು.
ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.